ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಒಂದು ದೇವರ ಹಾಡನ್ನು ಹಾಡುವಾಗ ನಾವು ಕೈ ಮುಗಿದು ಹಾಡ್ತೇವೆ. ಆದರೆ ನಾನು RSSನ ಸಾಂಗ್ ಕೂಡ ಹಾಡುವಾಗ ಒಂದು ಕೈ ಮುಗ್ದಿದ್ದೇನೆ ಅಂದರೆ ನಾವು ಒಂದು ಹಿಂದೂಗಳಾಗಿ ಅಥವಾ ನಾವು ಒಂದು ಜೀವಂತವಾಗಿ ಬದುಕ್ತಿದ್ದೇವೆ, ನಮ್ಮ ಸಂಸ್ಕೃತಿ ಕೂಡ ಬೆಳೀತಾ ಬಂದಿದೆ ಅಂದೇ ಕಾರಣ RSS ಅಂತ ಕೂಡ ಹೇಳಲಿಕ್ಕೆ ನಾನು ಯಾವುದೇ ಒಂದು ಭಯಪಡೋದಿಲ್ಲ. ಹಾಗಾಗಿ RSS ಕೂಡ ಒಂದು ನಮಗೆ ಒಂದು ದೇವರ ಸಮಾನ ಅಂತ ಕೂಡ ನಾನು ಹೇಳ್ತೇನೆ. ಹಾಗಾಗಿ RSSನ ಒಂದು ಗೀತೆಗಳಾಗಿರ್ಬೋದು ಅಥವಾ ಅದರಲ್ಲಿ ಮೌಲ್ಯಗಳಾಗಿರ್ಬೋದು, ನಮಗೆ ಯಾವತ್ತೂ ಕೂಡ ನಾವು ಇನ್ನೊಬ್ಬರನ್ನು ಹಿಂಸಿಸು ಮತ್ತು ಇನ್ನೊಬ್ಬರನ್ನು ಕೊಲ್ಲು ಅಂತ RSS ಯಾವತ್ತೂ ಹೇಳಿಲ್ಲ. ನಿನ್ನ ಧರ್ಮವನ್ನು ನೀನು ಪ್ರೀತಿಸು ಅಥವಾ ನಿನ್ನ ರಾಷ್ಟ್ರತೆಯನ್ನು ನೀನು ಪ್ರೀತಿಸು, ನಿನ್ನ ಭಾರತವನ್ನು ನೀನು ಪ್ರೀತಿಸು, ಸ್ವ ಇಚ್ಛೆಯಿಂದ ಅಥವಾ ಸ್ವ ಮನಸ್ಸಿನಿಂದ ನೀನು ಈ RSSಗೆ ನೀನು ಸೇರು ಅಥವಾ ಸ್ವಾವಲಂಬಿಯಾಗಿ ಬದುಕು ಅಥವಾ ದೈಹಿಕವಾಗಿ ಮಾನಸಿಕವಾಗಿ ಯಾವತ್ತೂ ನೀನು ಕುಗ್ಬೇಡ ಅಂತ ಹೇಳೋದು RSS ಹೇಳಿಕೊಡ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು RSSನ ಯಾವತ್ತೂ ಕೂಡ ಒಂದು ಕೆಟ್ಟ ಭಾವನೆಗಳಿಂದ ನೋಡದೆ RSSನ ಒಂದು ಮುಖ್ಯ ಗುರಿ ಅಂತ ಕೂಡ ನಾವು ಹೇಳ್ಬೋದು. ಅಖಂಡ ಭಾರತವನ್ನು ಮರುಸ್ಥಾಪನೆ ಮಾಡೋದು ಕೂಡ ನಮ್ಮ RSSನ ಒಂದು ಮುಖ್ಯ ಗುರಿಯಾಗಿದೆ. RSS.